ಲಕ್ಷ ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿರ್ತೀರಾ, ಇಂಟೀರಿಯರ್ಸ್ಗೂ ಲಕ್ಷ ಲಕ್ಷ ಖರ್ಚಾಗುತ್ತೆ ಅಂತ ಚಿಂತೆ ಪಡ್ತಾ ಇದ್ದೀರಾ. ಚಿಂತೆ ಬೇಡ ಸರ್, ಇಂಥ ರಾಯಲ್ ಅಲ್ಯೂಮಿನಿಯಂ ಇಂಟೀರಿಯರ್ಸು ಅತಿ ಕಡಿಮೆ ಬೆಲೆಗೆ ನಿಮ್ಮ ಮನೆಗೆ ನಾವು ಮಾಡ್ಕೊಡ್ತೀವಿ ಸರ್. ದುಬೈಯಲ್ಲಿ ದೊಡ್ಡ ದೊಡ್ಡ ಶೇಖ್ ಮನೆಗೆ ಮಾಡುವಂಥ ರಾಯಲ್ ಇಂಟೀರಿಯರ್ಸ್ನ ಅತಿ ಕಡಿಮೆ ಬೆಲೆಗೆ ನಿಮ್ಮ ಮನೆಗೆ ನಾವು ಮಾಡ್ಕೊಡ್ತೀವಿ ಸರ್. ಇಷ್ಟು ದಿನ ಫಾರಿನಲ್ಲಿ ನೋಡ್ತಾ ಇದ್ದಂಥ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಇನ್ನು ಮುಂದೆ ನಿಮ್ಮ ಮನೇಲಿ ಕೂಡ ಮಾಡಿಸ್ಕೊಬೋದು ಸರ್. ಇದು ನೀವು ಯಾವುದೇ ಟೆನ್ಷನಲ್ಲಿದೆ, ಈಗ ಜೋರಾಗಿ ತಳೆದ್ರು ಕೂಡ ಲಾಸ್ಟ್ ಟೈಮಿಗೆ ನಿಮ್ಗೆ ಸಾಫ್ಟ್ ಕ್ಲೋಸ್ ಆಗುತ್ತೆ ಸರ್. ಇದು ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಯೂಸ್ ಮಾಡಿ ಅಂತ ಪ್ರಾಡಕ್ಟ್ ಸರ್ ಇದು. ನಾ ಕಸ್ಟಮರ್ಸ್ ಕೇಳೋದಿಷ್ಟೇ ಸರ್, ನೀವು ಬಿಲ್ಡಿಂಗ್ ವ್ಯಾರಂಟಿ ಕೊಡಿ, ನನ್ನ ಐಟಮ್ ನಾನು ವ್ಯಾರಂಟಿ ಕೊಡ್ತೀನಿ ಸರ್. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಹರೀಶ್ ಗೌಡ ಅಂತ. ಮೊಟ್ಟ ಮೊದಲ ಬಾರಿಗೆ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಕರ್ನಾಟಕದಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂಥ ಕಂಪನಿ DM modular studio. ಆ ಕಂಪನಿಯಿಂದ ಇವತ್ತು ಅಂಚೆಪಾಳ್ಯದಲ್ಲಿ ನಡೆದಂಥ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಅಲ್ಯೂಮಿನಿಯಂ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ದಯವಿಟ್ಟು ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಲಕ್ಸುರಿಯಸ್ ಆಗಿ ಮಾಡಿರುವಂಥ TV unit ಇದು. ಇಲ್ಲಿ ನಾವು 0% ವುಡ್ ಯೂಸ್ ಮಾಡಿದ್ದೀವಿ ಮತ್ತು ಟೋಟಲ್ ಅಲ್ಯೂಮಿನಿಯಂ ನಾವು ಯೂಸ್ ಮಾಡಿ ಕ್ರಿಯೇಟ್ ಮಾಡಿರುವಂಥ TV unit ಸ್ನೇಹಿತರೆ ಇದು. ಸರ್, ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು glass frames with aluminium frame glass ಹಾಕಿದ್ದೀವಿ. ಇದು ಟೋಟಲಿ ಪ್ರೀಮಿಯಂ ಸರ್. ಸೀಲೆಲ್ಲ ಇದೆಲ್ಲ ಏನು ನೋಡ್ತಾ ಇದ್ದೀರಾ, ಡ್ರಾಯರ್ ಸೆಕ್ಷನ್ಸ್ ಕೂಡ ಅಷ್ಟೇ ನಾವು ಪ್ರೀಮಿಯಮ್ಸ್ ಮೆಟೀರಿಯಲ್ಸೇ ಯೂಸ್ ಮಾಡಿರುವಂಥದ್ದು. ಪ್ಲಸ್ ಇಲ್ಲಿ ಬ್ಯಾಕ್ ಪ್ಯಾನ್ಲಿಂಗ್ ಕೂಡ ಸರ್, ಇದು ಕೂಡ ಪ್ರೀಮಿಯಂ ಮೆಟೀರಿಯಲ್ಸ್ ಯೂಸ್ ಮಾಡಿರುವಂಥದ್ದು. ಇದರಲ್ಲಿ ವಿಶೇಷತೆ ಒಂದಿದೆ ಸರ್. ಇದರಲ್ಲಿ ಈಗ ನೀವು ಬಾಡಿಗೆ ಮನೇಲಿದ್ದಾಗ ಇದನ್ನು ಬೇರೆ ಮನೆಗೆ ಹೋದ್ರೆ ಯೂಸ್ ಮಾಡ್ಕೊಬೋದು. ಪ್ಲಸ್ ನೀವು ಬೇಡ ಅಂತ ಕಿತ್ತಾಕಿದ್ರು ಕೂಡ ನಿಮ್ಗೆ ಈಗಿನ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ 60 to 70% ನಿಮ್ಗೆ ರಿಟರ್ನ್ ಬರುತ್ತೆ ಸರ್ ಇದು. ಸರ್, ನೆಕ್ಸ್ಟು ಇಲ್ಲಿ ಓಪನ್ ಕಿಚನ್ ಇತ್ತು. ಇಲ್ಲಿ ಓಪನ್ ಕಿಚನಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಬೇಕು ಅಂತ ಹೇಳಿದಾಗ ಕಸ್ಟಮರ್ ನಾವು ಇಲ್ಲಿ ಪಾರ್ಟೇಷನ್ ಕ್ರಿಯೇಟ್ ಮಾಡಿದ್ದೀವಿ ಇಲ್ಲಿ. ಇದು ಟೋಟಲ್ ಅಲ್ಯೂಮಿನಿಯಮಲ್ಲಿ ಮಾಡಿರುವಂಥ ಪಾರ್ಟೇಷನ್ಸ್ ಸರ್ ಇದು. ಡೈನಿಂಗ್ ಏರಿಯಾ ಮತ್ತು ಕಿಚನ್ಗೆ ಒಂದು ಬ್ರೇಕಪ್ ಕೊಟ್ಟು ಒಂದು ಕ್ರಿಯೇಟ್ ಮಾಡಿರುವಂಥ ಪಾರ್ಟೇಷನ್ಸ್ ಸರ್ ಇದು. ಸರ್, ಇಲ್ಲೂ ಕಿಚನಲ್ಲೂ ಕೂಡ ನಾವು ಟೋಟಲ್ ಅಲ್ಯೂಮಿನಿಯಂ ಯೂಸ್ ಮಾಡಿದ್ದೀವಿ ಸರ್, 0% ವುಡ್ಡು. ಇಲ್ಲೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಲಾಫ್ಟ್ಸ್ ಇರ್ಬೋದು, ಕಾಕ್ರಿ ಯೂನಿಟ್ಸ್ ಇರ್ಬೋದು ಮತ್ತು ಬಾಟಮ್ಸ್ಗಳು, ಇದೆಲ್ಲ ಟೋಟಲ್ಲು ನಾವು ಅಲ್ಯೂಮಿನಿಯಮಲ್ಲಿ ಯೂಸ್ ಮಾಡುವಂಥ ಮೆಟೀರಿಯಲ್ಸು ಸರ್. ಇಲ್ಲಿ ಯಾವುದೇ ಥರ ವುಡ್ಡು ನಾವು ಯೂಸೇ ಮಾಡಿಲ್ಲ. ಇಲ್ಲಿ ಕಿಚನಲ್ಲಿ ಏನಾಗುತ್ತೆ ಅಂದರೆ ಸರ್, ವಾಟರ್ ಪ್ರೂಫ್ ಇರೋದಿಲ್ಲ, ಟರ್ಮಿನೇಟ್ಸು ಮತ್ತು ಪುಡಿ ಆಗಿ ಉದುರುವಂಥದ್ದು ಇರುತ್ತೆ. ನಮಗೆ ನಮ್ಮ ಮೆಟೀರಿಯಲ್ ಅದು ಆ ಥರ ಪ್ರಾಬ್ಲಮ್ಸ್ ನಿಮ್ಗೆ ಬರೋದೇ ಇಲ್ಲ ನಿಮಗೆ. ಇದೆಲ್ಲ ಏನಾದರೂ ಒಂದು ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಯೂಸ್ ಮಾಡುವಂಥ ಮೆಟೀರಿಯಲ್ಸ್ ಸರ್ ಇದು. ಸರ್, ಕಿಚನು ಅಂತ ಬಂದಾಗ ನಿಮ್ಮ ಮೈಂಡಲ್ಲಿ ಬರುವಂಥದ್ದು ವಾಟರ್ ಪ್ರೂಫ್ ಮೆಟೀರಿಯಲ್ ಹಾಕ್ಸ್ಬೇಕು ಅಂತ. ಸರ್, ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫಸ್ಟ್ ವುಡ್ ಇತ್ತು ಸರ್. ಇಲ್ಲಿ 6-6 ತಿಂಗಳಿಗೂ ಕಸ್ಟಮರು ವುಡ್ನ ರೆಡಿ ಮಾಡಿಸ್ಕೊತಾನೆ ಬರ್ತಾಯಿದ್ರು. ಬಟ್ ಈಗ ನಾವು ಟೋಟಲಿ ವುಡ್ ಕಿತ್ತಾಕಿ ಇಲ್ಲಿ ಅಲ್ಯೂಮಿನಿಯಂ ಯೂಸ್ ಮಾಡಿದ್ದೀವಿ ಸರ್. ಇಲ್ಲಿ ಏನು ಅಲ್ಯೂಮಿನಿಯಂ ಯೂಸ್ ಮಾಡಿದ್ದೀವಲ್ಲ, ಇದು 24 ಅವರ್ ನೀವು ನೀರಲ್ಲಿ ತೊಳೆಯುವಂಥದ್ದಾಗಲಿ ಅಥವಾ ನೀರಲ್ಲಿ ಇಟ್ಟಂಥದ್ದಾಗಲಿ ಏನೂ ಕೂಡ 1% ಕೂಡ ರಸ್ಟ್ ಹಿಡಿಯಲ್ಲ ಸರ್. ಸರ್ ನೋಡಿ, ಇಲ್ಲಿ ನಾವು SS baskets use ಮಾಡಿದ್ದೀವಿ. ಇದು ಟೋಟಲ್ ಸಾಫ್ಟ್ ಕ್ಲೋಸು ಸರ್. ನೀವೇನು ನೋಡ್ತಾ ಇದ್ದೀರಲ್ಲ, ಇದು ನೀವು ಯಾವುದೇ ಟೆನ್ಷನಲ್ಲಿದೆ, ಈಗ ಜೋರಾಗಿ ತಳೆದ್ರು ಕೂಡ ಲಾಸ್ಟ್ ಟೈಮಿಗೆ ನಿಮ್ಗೆ ಸಾಫ್ಟ್ ಕ್ಲೋಸ್ ಆಗುತ್ತೆ ಸರ್. ಇದು ಸಾಫ್ಟ್ ಕ್ಲೋಸಸ್ಸು ಎಪ್ಕೋ ಕಂಪ್ನಿದೆ ನಾವು ಯೂಸ್ ಮಾಡಿರುವಂಥದ್ದು ಸರ್. ಇದು ಅಷ್ಟೇ ನೋಡಿ, ನೀವು ಬಿಟ್ಟರೆ ಸಾಫ್ಟ್ ಕ್ಲೋಸ್ ಆಗುತ್ತೆ ಸರ್. ಇನ್ನು ಇಲ್ಲಿ ಬಂದಾಗ ಟ್ಯಾಂಡಮ್ ಬಾಕ್ಸಸ್ ಕೊಟ್ಟಿದ್ದೀವಿ ಸರ್. ಇಲ್ಲೂ ಅಷ್ಟೇ, ಇದು ಸಾಫ್ಟ್ ಕ್ಲೋಸ್ ಇದೆ ಸರ್. ಇದು ನೀವು ಯಾವುದೇ ಕ್ಷಣದಲ್ಲಿ ಜೋರಾಗಿ ತಳೆದ್ರು ಕೂಡ ಎಂಡಿಂಗ್ ಮೂಮೆಂಟು ನೀವು ನೋಡ್ತಾ ಇದ್ರಲ್ಲ, ಎಂಡಿಂಗ್ ಮೂಮೆಂಟ್ ಹೋಯ್ತಾ ಸಾಫ್ಟಾಗಿ ಹೋಗುತ್ತೆ ಸರ್ ಇಲ್ಲಿ. ಇನ್ನು ಇಲ್ಲಿ ಬಂದಾಗ ನೀವು ಡೋರ್ಸ್ಗಳು ಸರ್, ಇಲ್ಲಿ ಡೋರ್ಸ್ ಕೊಟ್ಟು ಶೆಲ್ಫ್ ಕೂಡ ಹಾಕಿದ್ದೀವಿ ಸರ್ ಇಲ್ಲಿ ಐಟಮ್ಸ್ ಇಟ್ಕೊಳ್ಳೋಕೆ. ಇದು ಕೂಡ ಸಾಫ್ಟ್ ಕ್ಲೋಸೇ ಮಾಡಿ ನಾವಿಲ್ಲಿ. ಇನ್ನು ಇಲ್ಲಿ ಬಾಟಲ್ ಪುಲ್ ಔಟ್ ಕೊಟ್ಟಿದ್ದೀವಿ ಸರ್. ಬಾಟಲ್ಸ್ಗಳು, ಎಣ್ಣೆ ಡಬ್ಬಗಳು ಇಟ್ಕೊಳ್ಳೋದಕ್ಕೆ ಇಲ್ಲಿ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಕಾಕ್ರಿ ಯೂನಿಟ್ಸ್ ಮಾಡಿದ್ದೀವಿ ಸರ್. ವಿತ್ ಗ್ಲಾಸ್ ಡೋರ್ಸ್ ಕೊಟ್ಟಿದ್ದೀವಿ ನಾವಿಲ್ಲಿ. ಇಲ್ಲೂ ಕೂಡ ಪ್ರೊಫೈಲ್ ಹ್ಯಾಂಡಲ್ ಸರ್. ನೀವು ಬಂದರೆ ಅಷ್ಟೇ ಕಾಣುತ್ತೆ ಪ್ರೊಫೈಲ್ ಹ್ಯಾಂಡಲ್ಸು, ಇಲ್ಲ ವಿತೌಟ್ ಹ್ಯಾಂಡಲ್ ಥರ ಕಾಣುತ್ತೆ ನಿಮಗೆ ಇಲ್ಲಿ. ಇನ್ನು ಮೇಲ್ಗಡೆ ಲಾಫ್ಟ್ಸ್ ನೋಡ್ತಾ ಇದ್ದೀರಾ ಸರ್, ಸಜ್ಜೆಗಳು. ಇದು ಅಷ್ಟೇ ನೋಡಿ ಸರ್, ಇದನ್ನು ದೊಡ್ಡ ದೊಡ್ಡ ಐಟಮ್ಸ್ ಇಟ್ಕೊಳ್ಳೋದಕ್ಕೆ ಅಂತ ಮಾಡಿರುವಂಥ ಸ್ಪೇಸಸ್ ಸರ್ ಇದು ನಾವು. ಸರ್, ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಕಿಚನಲ್ಲಿ ವಾಶ್ ಬೇಸಿನ್ ಇತ್ತು, ಇಲ್ಲಿ ಪಾರ್ಟೇಷನ್ಸ್ ಇತ್ತು ಸರ್. ಇಲ್ಲಿ ಇದು ನಾವು ಅಲ್ಯೂಮಿನಿಯಮಲ್ಲಿ ಒಂದು ಫ್ರೇಮ್ ವರ್ಕ್ ಕ್ರಿಯೇಟ್ ಮಾಡಿದ್ದೀವಿ. ಇಲ್ಲಿ ಗೋಡೆ ಖಾಲಿ ಬಿಡೋದು ಬೇಡ ಅಂತ ಹೇಳಿ. ಸರ್, ನೀವು ಟಿವಿ ಯೂನಿಟ್ ತೋರಿಸ್ಕೊಟ್ಟಿದ್ದೀನಿ, ಕಿಚನ್ ತೋರಿಸ್ಕೊಟ್ಟಿದ್ದೀನಿ. ಬನ್ನಿ ಸರ್, ಈಗ ಪ್ರೀಮಿಯಮ್ ಆಗಿ ವಾರ್ಡ್ರೋಬ್ ಮಾಡಿರುವಂಥ ರೂಮಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಸರ್, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು 7 ಫೀಟ್ಸ್ ನಾವು ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿರುವಂಥ ಸರ್. ಇಲ್ಲೆಲ್ಲ ಇನ್ಸೈಡ್ ಏನು ನೋಡ್ತಾ ಇದ್ದೀರಾ, ಎಲ್ಲ ಶೆಲ್ಫು ಅಲ್ಯೂಮಿನಿಯಮಲ್ಲೇ ನಾವು ಕ್ರಿಯೇಟ್ ಮಾಡಿರುವಂಥ ಸರ್ ಇವೆಲ್ಲನೂ. ಇಲ್ಲೂ ಕೂಡ ನಿಮಗೆ ನಾವು ಶೆಲ್ಫ್ಸ್ ಕ್ರಿಯೇಟ್ ಮಾಡಿದ್ದೀವಿ ಮತ್ತು ಡ್ರಾಯರ್ಸ್ ಕೊಟ್ಟಿದ್ದೀವಿ ಸರ್. ಇಲ್ಲೂ ಕೂಡ ಡಿಸೈನ್ಸ್ ಯಾವ ಥರ ನಿಮಗೆ ರಿಕ್ವೈರ್ಮೆಂಟ್ ಇದೆಯೋ ಆ ಥರ ನಾವು ಕ್ರಿಯೇಟ್ ಮಾಡ್ಬೋದು ಸರ್. ಮತ್ತು ಔಟ್ಲುಕ್ ನೀವೇನು ನೋಡ್ತಾ ಇದ್ದೀರಲ್ಲ ಇಲ್ಲಿ, ಇದು ಕೂಡ ನಮಗೆ ಫಿಕ್ಸಬಲ್ ಇಲ್ಲ ಸರ್. ಇದೇ ಡಿಸೈನ್ಸ್ ಅಂತ ಯಾವುದೇ ಥರ ಫಿಕ್ಸಬಲ್ ಇಲ್ಲ, ಯಾವ ಥರ ಬೇಕಾದ್ರೂ ಕೂಡ ಕ್ರಿಯೇಟ್ ಮಾಡ್ಬೋದು ಇಲ್ಲಿ. ಮತ್ತು ಇನ್ನೊಂದು ಸರ್, ನಿಮ್ಗೆ ಇಲ್ಲೆಲ್ಲ ಡ್ರೆಸ್ಸಿಂಗ್ ಟೇಬಲ್ ಕಾಣ್ತಾ ಇದೆ ಸರ್ ಇಲ್ಲಿ.
ಇಲ್ಲ ಸರ್, ಕಾಣಿಸ್ತಾ ಇಲ್ಲ.
ಬನ್ನಿ ಸರ್, ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಸರ್, ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ನಾವು ಕ್ರಿಯೇಟ್ ಮಾಡಿದ್ದೀವಿ ಸರ್ ನಾವಿಲ್ಲಿ. ಇಲ್ಲಿ ಏನು ನೋಡ್ತಾ ಇದ್ದೀರಿ, ಇಲ್ಲಿ ಎರಡು ಥರ ಆಪ್ಷನ್ ಕೊಟ್ಟಿದ್ದೀವಿ ಸರ್. ಈ ಗ್ಲಾಸ್ ಡೋರ್ ಓಪನ್ ಆದರೂ ಕೂಡ ನಿಮ್ಗೆ ಇನ್ಸೈಡ್ ಶೆಲ್ಫ್ಸ್ ಇದೆ ಸರ್ ಇಲ್ಲಿ. ಇಲ್ಲೂ ಕೂಡ ಐಟಮ್ಸ್ ಯೂಸ್ ಮಾಡ್ಕೊಬೋದು ನೀವು. ಇದು ಗ್ಲಾಸ್ ಡೋರ್ ಕ್ಲೋಸ್ ಮಾಡಿಸಿ ಇಲ್ಲೂ ಕೂಡ ಡ್ರಾಯರ್ಸ್ ಆಪ್ಷನ್ ಕೊಟ್ಟಿದ್ದೀವಿ ಸರ್ ನಾವಿಲ್ಲಿ. ಪ್ಲಸ್ ಡೋರ್ ಆಪ್ಷನ್ ಕೂಡ ಕೊಟ್ಟಿದ್ದೀವಿ ಸರ್ ಕೆಳಗಡೆ. ಅದಲ್ಲದೆ ಸರ್ ಇಲ್ಲಿ ವಿಂಡೋ ಇತ್ತು, ಇಲ್ಲಿ ಈ ಜಾಗ ಕೂಡ ನಾವು ವೇಸ್ಟ್ ಮಾಡಿದೆ. ಇಲ್ಲೂ ಕೂಡ ಒಂದು ಸ್ಟೋರೇಜ್ ಕ್ರಿಯೇಟ್ ಮಾಡಿದ್ದೀವಿ ಸರ್ ನಾವಿಲ್ಲಿ. ಸರ್, ನಿಮ್ಗೆ ಅಲ್ಲೊಂದು ರೂಮ್ ತೋರಿಸ್ಕೊಟ್ಟೆ, ಬನ್ನಿ ಸರ್ ಇಲ್ಲೊಂದು ರೂಮ್ ತೋರಿಸ್ತೀನಿ ನಿಮಗೆ. ಇಲ್ಲೂ ನೀವೇನು ನೋಡ್ತಾ ಇದ್ದೀರಲ್ಲ ಸರ್, ಇದು ಸ್ಲೈಡಿಂಗ್ ವಾರ್ಡ್ರೋಬ್. ಇದು 7 ಫೀಟು, ಬಟ್ ಡಿಫ್ರೆಂಟ್ ಕಲರ್ಸ್ ಮತ್ತು ಡಿಫ್ರೆಂಟ್ ಡಿಸೈನ್ಸಲ್ಲಿ ನಾವು ಕ್ರಿಯೇಟ್ ಮಾಡಿರುವಂಥ ಸರ್. ಇದು ಕೂಡ ಸ್ಲೈಡಿಂಗೇ ಸರ್ ಇದು. ಅಲ್ಲಿ ನಾವು ಡಿಸೈನ್ಸ್ ಸ್ವಲ್ಪ ಯೂನಿಕಾಗಿ ಕ್ರಿಯೇಟ್ ಮಾಡಿದ್ದಕ್ಕೆ ಇದು ಸ್ಟ್ಯಾಂಡರ್ಡ್. ಇದು ಎರಡು ಡ್ರಾಯರ್ಸ್ ಇಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಎರಡು ಡ್ರಾಯರ್ಸ್ ಕೆಳಗಡೆ ಕೊಟ್ಟಿದ್ದ ನಾವು. ಇಲ್ಲಿ ಸ್ಲೈಡಿಂಗ್ ಕೊಟ್ಟಿದ್ದೀವಿ ಸರ್. ಅಲ್ಲೂ ಕೂಡ ಸ್ಲೈಡಿಂಗ್ ಇದೆ ಸರ್ ನಿಮಗೆ. ಇಲ್ಲಿ ಇನ್ನೊಂದು ಆಪ್ಷನ್ ಮಾಡಿದ್ದೀವಿ ಸರ್. ಅಲ್ಲಿ ಜಾಗ ಇತ್ತು ಅಂತೇಳಿ ಹೈಡಿಂಗ್ ನಾವು ಇದು ಕೊಟ್ಟಿದ್ದ ಸರ್ ಡ್ರೆಸ್ಸಿಂಗ್ ಟೇಬಲ್. ಇಲ್ಲಿ ಇನ್ಸೈಡೇ ಮಾಡಿದ್ದೀವಿ ಸರ್ ನಾವು ಡ್ರೆಸ್ಸಿಂಗ್ ಟೇಬಲ್ಸು. ಇಲ್ಲೂ ಕೂಡ ನಾವು ಎಲ್ಲೂ ಜಾಗ ವೇಸ್ಟ್ ಮಾಡಿಲ್ಲ. ಪ್ಲಸ್ ಒಂದು ಸ್ಟಡಿ ಟೇಬಲ್ ಕೂಡ ಇದ್ರ ಜೊತೆ ನಾವು ಕ್ರಿಯೇಟ್ ಮಾಡಿದ್ದೀವಿ ಸರ್ ನಾವು. ನೋಡಿ ಸರ್, ಇಲ್ಲಿ ರೂಮಲ್ಲಿ ನಾವು ಜಾಗ ಎಲ್ಲೂ ವೇಸ್ಟ್ ಮಾಡಿದೆ, ಇಲ್ಲೂ ಕೂಡ ಒಂದು ಅಲ್ಯೂಮಿನಿಯಮಲ್ಲೇ ನಾವು ಸ್ಟೋರೇಜ್ ಕ್ರಿಯೇಟ್ ಮಾಡಿದ್ದೀವಿ. ಮತ್ತು ನಾವಿಲ್ಲಿ 3 ಶೆಲ್ಫು ರೆಗ್ಯುಲರ್ ಐಟಮ್ಸ್ ಇಟ್ಕೊಳ್ಳೋಕೆ ಅಂತಲೇ 3 ಶೆಲ್ಫ್ ಕ್ರಿಯೇಟ್ ಮಾಡಿದ್ದೀವಿ ಸರ್. ಇದು total aluminium sir, 0% wood sir. ನಿಮಗೆ ವುಡ್ ವರ್ಕು ನೀವು ಒಂದು ಟೈಮ್ ಇನ್ವೆಸ್ಟ್ ಮಾಡಿದ್ರೆ 3 ವರ್ಷ 4 ವರ್ಷ ಬರುತ್ತೆ ಸರ್. ಬಟ್ ಇದು ಅಲ್ಯೂಮಿನಿಯಂ ಹಂಗಲ್ಲ ಸರ್, ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಯೂಸ್ ಮಾಡಿ ಅಂತ ಪ್ರಾಡಕ್ಟ್ ಸರ್ ಇದು. ಸರ್, ನಾವು 15 ವರ್ಷ ನಮ್ಮ ಪ್ರಾಡಕ್ಟೇ ನಾವು ವ್ಯಾರಂಟಿ ಗ್ಯಾರಂಟಿ ಎರಡೂ ಕೊಡ್ತೀವಿ ಸರ್. ಇದು ಮೆಟೀರಿಯಲ್ ಲೈಫ್ ಬಂದು 40ರಿಂದ 50 ವರ್ಷ ಇದೆ sir. Sir, 0% service sir. ಇದು ಝೀರೋ ಸರ್ವಿಸ್ ಅನ್ನೋದಿಲ್ಲ ನಿಮಗೆ. ಹೆಂಗಾರ ರಫ್ ಯೂಸ್ ಮಾಡಿ, ನಿಮಗೆ ಸರ್ವಿಸ್ ಅನ್ನೋದೇ ಬರೋದಿಲ್ಲ ಇಲ್ಲಿ. ಯಾಕೆ ಅಂದರೆ ನಾವೆಲ್ಲೂ ಸ್ಕ್ರೂಸ್ ಯೂಸ್ ಮಾಡಲ್ಲ, ಎಲ್ಲ ರಿವಿಟ್ ಸಿಸ್ಟಮ್ನ ನಾವು ಯೂಸ್ ಮಾಡ್ತೀವಿ ಸರ್. ಪ್ರೈಸ್ ವಿಚಾರಕ್ಕೆ ಬಂದಾಗ ಸರ್, ನಮ್ಮದು 850ರಿಂದ 1400 ತನಕ ನಮ್ಮದು ಪ್ರೈಸಸ್ ಇದೆ ಸರ್. ಸರ್, ನಮ್ಮದು ಓನ್ ಸ್ವಂತ ಕಂಪನಿ ಇದೆ. ಮತ್ತು ಅಲ್ಯೂಮಿನಿಯಮ್ನ ಈ ಕರ್ನಾಟಕಕ್ಕೆ ಇಂಟ್ರೊಡ್ಯೂಸ್ ಮಾಡಿದ ಪ್ರಪ್ರಥಮ ಕಂಪನಿ ಅಂದರೆ ಅದು DM modular studio. ನಮ್ಮದೇ ಸ್ವಂತ ಫ್ಯಾಕ್ಟ್ರಿ ಇದೆ. ಮತ್ತು ನಮ್ಮದೇ ಇನ್ಪುಟ್ಸ್ ಇನ್ನು ಲೇಬರ್ಸ್ ಇದ್ದಾರೆ, ಸ್ಕಿಲ್ ಲೇಬರ್ಸ್ ಇರೋದ್ರಿಂದ ನಮಗೆ ಆರ್ಡರ್ ಕೊಟ್ಟರೆ ನಿಮಗೆ ಬೇಗ ಬೇಗ ವರ್ಕ್ಸ್ ಕೂಡ ಒಳ್ಳೆ ಫಿನಿಶ್ ಲೆವೆಲಲ್ಲಿ ಮುಗಿಸ್ಕೊಡ್ತೀವಿ ಸರ್. ಸರ್, ಈಗ ಹೇಳೋದಲ್ಲ ಸರ್, ನಮ್ಮದೇ ಫ್ಯಾಕ್ಟ್ರಿ ಇರೋದ್ರಿಂದ ಇಲ್ಲಿ ಯಾವುದೇ ಥರ ಮಧ್ಯವರ್ತಿಗಳು ಇರಲ್ಲ, ಡೀಲರ್ಸು, ಡಿಸ್ಟ್ರಿಬ್ಯೂಟರ್ ಯಾವುದೂ ಇಲ್ಲ ಸರ್. ನಾವೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಮ್ಮಿಂದ ಡೈರೆಕ್ಟೇ ನಿಮಗೆ ಮೆಟೀರಿಯಲ್ ಬರುತ್ತೆ ನಿಮಗೆ. ಸರ್, ಹೇಳ್ತೀರಾ, ನಮ್ಮದು ಬೌಂಡ್ರಿ ಇಲ್ಲ, ನಮ್ಮದು ಬೌಂಡ್ರಿ ಹಾಕಿ ನಾವು ವರ್ಕ್ ಮಾಡ್ತಾ ಇಲ್ಲ ಸರ್. ಎಂಟೈರ್ ಕರ್ನಾಟಕ ಎಲ್ಲಿದ್ದರೂ ಕೂಡ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್, ಹೊಸ ಮನೆಯು ಕೂಡ ನಾವು ಕೆಲಸ ಮಾಡ್ತೀವಿ, ರಿನೋವೇಷನ್ಸ್ ಮಾಡಿರೋ ಕೆಲಸ ಮಾಡ್ತೀವಿ, ಅಥವಾ ವುಡ್ ವರ್ಕ್ ಮಾಡಿ ಹಾಳಾಗಿದೆ ಸರ್, ನಮ್ಗೆ ಅಲ್ಯೂಮಿನಿಯಮೇ ಬೇಕು ಅಂದ್ರೆ ಅದು ಕೂಡ ನಾವು ಮಾಡ್ಕೊಡ್ತೀವಿ ಸರ್. ಸರ್, ನಮ್ಮದು ಆಫೀಸ್ ಬಂದು ಬಸವೇಶ್ವರ ನಗರದಲ್ಲಿದೆ, ನಮ್ಮದು ಫ್ಯಾಕ್ಟ್ರಿ ಬಂದು ತುಮಕೂರು ರೋಡ್ ಅಂಚೆಪಾಳ್ಯದಲ್ಲಿದೆ. ಮತ್ತು ನಮ್ಮ ನಂಬರು ನಿಮ್ಮ ಚಾನಲ್ ಡಿಸ್ಪ್ಲೇಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ಸರ್. ಕಾಲ್ ಮಾಡಿದ್ರೆ ಎಲ್ಲ ಮಾಹಿತಿ ನಿಮ್ಗೆ ಸಿಗುತ್ತೆ ಸರ್.
ನಾವು ವುಡ್ ವರ್ಕ್ ಮಾಡಿದ್ವಿ ಮೊದಲು, ಅದು ಚೆನ್ನಾಗಿರಲಿಲ್ಲ ಅಂತ ಅಲ್ಯೂಮಿನಿಯಮ್ಗೆ ಹೋಗಿ ಅಲ್ಯೂಮಿನಿಯಮ್ನಲ್ಲಿ ವಿಚಾರಣೆ ಮಾಡಿದಾಗ ಚೆನ್ನಾಗಿ ಬರುತ್ತೆ, ಲೈಫ್ ಇರುತ್ತೆ ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ, ಅಲ್ಯೂಮಿನಿಯಮ್ದು ವರ್ಕ್ ಮಾಡಿಸಿದ್ವಿ. ಭಾಳ ಚೆನ್ನಾಗಿ ಬಂದಿದೆ, ಭಾಳ ಲುಕ್ಕಾಗಿದೆ. ಪ್ಲಸ್ ನಮಗೆ ಮರದ ವುಡ್ ವರ್ಕಿಗಿನ್ನ ನಮಗೆ ಭಾಳ ಉಳಿತಾಯ ಆಗಿದೆ. ಆದಷ್ಟು 2 ಲಕ್ಷ, 2.5 ಲಕ್ಷ ನಮಗೆ ಉಳಿತಾಯ ಆಗಿದೆ, ಚೆನ್ನಾಗಿದೆ ನಮಗೆ.